ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Hyundai ಅವ್ರದ್ದು i20 asta 2014 ಮಾಡಲು, 15 15 ರಿಜಿಸ್ಟ್ರೇಷನ್ ಆಗಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಸೂಪರ್ ಕಂಡೀಷನ್ ಆಗಿದೆ ಅಂತ ಹೇಳ್ಬೋದು ವೀಕ್ಷಕರೇ, ಯಾಕಂದರೆ ಫೋಟೋದಲ್ಲೇ ನೋಡ್ತಿರ್ಬೋದು ನೀವು. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು.
ಹಾಂ, ನಮಸ್ತೆ, ಹೇಳ್ರಿ.
ಹಾಂ, ನಮಸ್ಕಾರ ಸರ್. ಯಾವುದೋ ಒಂದು ಗಾಡಿ ಕಳಿಸಿರಲ್ಲ, Hyundai i20.
ಹ್ಞೂ, Hyundai i20 Asta.
Asta.
ಹಾಂ, ಬಟನ್ ಸ್ಟಾರ್ಟ್ರು.
ಯಾವ್ದು ಮಾಡಲ್ ಸರ್ ಅದು?
2000 ಮ್ಯಾನುಫ್ಯಾಕ್ಚರ್ 2014, ರಿಜಿಸ್ಟ್ರೇಷನ್ 2015.
ಹಾಂ.
Second owner.
Okay.
Insurance first party insurance ಐತೆ. 10,000 ಚಿಲ್ಲರದ್ದು. 70% ಟೈರ್ ಇದ್ದಾವೆ.
ನಾಲ್ಕು.
ಹಾಂ, ಗಾಡಿ ಮಾತ್ರ ವೆರಿ ಗುಡ್ ಕಂಡೀಷನ್ನು.
ಹಾಂ.
Button starter.
Okay.
ಹಾಂ, ಇಷ್ಟು ಐತೆ ನೋಡಿರಿ ಸರ್ ಅದು ಗಾಡಿ.
ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ ಸರ್ 1.10 ಹೊಡೈತೆ.
1,10,000.
ಹಾಂ.
ಓಕೆ, ಡೀಸೆಲ ಪೆಟ್ರೋಲ್ ಅದು?
ಹಾಂ, ಡೀಸೆಲ್ ಸರ್, ಡೀಸೆಲ್ ಗಾಡಿ ಅದು.
ಡೀಸೆಲು.
ಹಾಂ.
ಮೈಲೇಜ್ ಎಲ್ಲ ಒಂದು 18-20 ಬರುತ್ತೆ ಸರ್?
ಸರ್, ಅದು 22ಕ್ಕೆ ಅಂತೂ ಕಮ್ಮಿ ಬರೋಲ್ಲ. ಅದು ಯಾರನ್ನಾರ ಕೇಳಲಿ, ಅದು ಗೊತ್ತಿರ್ತದೆ ಅದು.
ಹಾಂ.
22 ಕಿಲೋಮೀಟ್ರ್ ಕಮ್ಮಿ ಬರೋಲ್ಲ, 20ರ ಮೇಲೆ, 22.
ಓಕೆ, ಒಂದು ಆವ್ರೇಜ್ ಅಂತೂ 20 ಬಂದೇ ಬರುತ್ತಲ್ಲ?
ಹಾಂ, 20ಕ್ಕಂತೂ ಕಡಿಮೆ ಇಲ್ಲ.
ಓಕೆ.
ಹ್ಞೂ ಸರ್.
ಈಗ ಗಾಡಿ ಎಲ್ಲ ಒರಿಜಿನಲ್ ಪೇಂಟು, ಟಚ್ ಅಪ್ ಆ ಥರ ಏನಾದರೂ?
ಒರ್ಜಿನಲ್ ಹೆಂಗೆ ಹೆಂಗೆ ಒಂದು ಒರ್ಜಿನಲ್ ಏನು ಶೋರೂಮ್ದು ಯಾವ ರೀತಿ ಬಂದತ್ತ ಅದಕ್ಕೆ ಒಂದು ಹಿಂಗೆ ಟಚಪ್ ಮಾಡಿಲ್ಲ, ಒಂದು ಏನಿಲ್ಲ.
ಹ್ಞೂ,
ಗಾಡಿ ಮಾತ್ರ ಭಾಳ ಗುಡ್ ಕಂಡೀಷನ್ ಐತೆ.
ಓಕೆ, ಓನರ್ ಎಷ್ಟು ಅಂದರೆ ಸರ್ ಇದು?
Sir, second owner.
Okay, ಈಗ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಎಲ್ಲ ರನ್ನಿಂಗ್ ಐತೆ.
ಹ್ಞೂ, ಯಾವುದೇನು ಡ್ಯೂ ಇಲ್ಲ?
ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಐತೆ.
ಹ್ಞೂ.
ಗಾಡಿ ಎಲ್ಲ ಒರ್ಜಿನಲ್ ಡಾಕ್ಯುಮೆಂಟ್ಸ್ ಐತೆ, ದಾವಣಗೆರೆ RTO.
Okay, ಈಗ ಗಾಡಿ ಡಾಕ್ಯುಮೆಂಟ್ಸ್ ನಿಮ್ಮ ಕಡೆ ಇದಾವಾ?
ಹಾಂ ಸರ್. ಹಾಂ, ನಮ್ಮ ಕಡೆ ಇದೆ ಸರ್.
ಓಕೆ, ಈಗ ಗಾಡಿ ಇರೋ ಲೊಕೇಶನ್ ಇದೆ ಸರ್ ಇದು?
ಸರ್, ಲೊಕೇಶನ್ನು ಅದು ಬರಬೇಕು ಅಂತಂದರೆ ಈಗ ನಮಗೆ ಅವ್ರಿಗೆ ಆನ್ಗೋಡ್ ಬಂದರೆ ನಾವು ಕರೆಕ್ಟಾಗಿ ಅಡ್ರೆಸ್ ಹೇಳ್ತೇವೆ. ಆನ್ಗೋಡದ ಒಂದು 10-12 ಕಿಲೋಮೀಟ್ರ್ ಐತೆ.
ಹಾಂ.
NH 4.
Okay.
ಹಾಂ, ಅಲ್ಲಿ ಬಂದರೆ ನಾವು ಕರೆಕ್ಟಾಗಿ ಅಡ್ರೆಸ್ ಹೇಳ್ತೀವಿ ಅವ್ರಿಗೆ.
ಓಕೆ, ಈಗ ದಾವಣಗೆರೆಯಿಂದ ಒಂದು 15 ಕಿಲೋಮೀಟ್ರ್ ಮುಂದೆ NH 4ರಲ್ಲಿ.
ಹೊಳಲ್ಕೆರೆ ರಸ್ತೆ, ಎಚ್ ಬಸಾಪುರ ಅಂತ ಅಂದ್ಬಿಡಿ ಸರ್.
ಯಾವುದು?
ಹೊಳಲ್ಕೆರೆ ರಸ್ತೆ, ಎಚ್ ಬಸಾಪುರ.
ಬಸಾಪುರ.
ಹಾಂ, ಎಚ್ ಬಸಾಪುರ, ಹೊಳಲ್ಕೆರೆ ರಸ್ತೆ ಐತೆ ಅದು.
ಓಕೆ, ದಾವಣಗೆರೆಯಿಂದ ಹೊಳಲ್ಕೆರೆ ರೋಡು.
ಹಾಂ, ದಾವಣಗೆರೆಯಿಂದ ಹೊಳಲ್ಕೆರೆ ರೋಡು.
Okay okay.
ಹಾಂ, ಅದೇನು 5 ನಿಮಿಷಕ್ಕೆ ಒಂದು ಬಸ್ ಅದಾವೆ ಅಲ್ಲಿಗೆ, ಏನು ತೊಂದರೆ ಇಲ್ಲ ಅಲ್ಲಿ.
ಓಕೆ, ಏನು ಹೇಳ್ತಾರೆ ಸರ್ ಗಾಡಿ ರೇಟು?
ಸರ್, ಅದು 5 ಲಕ್ಷ ಹೇಳ್ತೀವಿ, ಒಂದು 4.80ಕ್ಕೆ ಬಂದರೆ ಕೊಡೋರು. ನಿಮ್ಮ ಕಡೆಯಿಂದ ಬಂದರೆ ಒಂದು 20,000 ಕಡಿಮೆ ಮಾಡಿ ಕೊಡ್ತೀವಿ.
4.80.
ಹಾಂ, 4.80.
ನೋಡಿ, ಇನ್ನೂ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಮಾಡಿ ಸರ್, 15 ಮಾಡಲು, 14 ಮಾಡಲು.
ಹಾಂ, 14 15 ಸರ್. ಅದು ಗಾಡಿ ಅಲ್ಲ, ಅದು ಗಾಡಿ ಬ್ರ್ಯಾಂಡೆಡ್ಡು, ಅದು ಗಾಡಿ ಭಾಳ ಮಾರ್ಕೆಟ್ ಗಾಡಿ ಅವು, ಡೀಸೆಲ್ ಗಾಡಿ ನೋಡಿದಿರಲ್ಲ, ನಿಮಗೂ ಗೊತ್ತಿರತ್ತತೆ.
ಹ್ಞೂ ಹ್ಞೂ.
ಬಂದರೆ ಆಯ್ತು ತಗೊಳ್ರಿ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ, ಅದಕ್ಕೇನು ತೊಂದರೆ ಏನಿಲ್ಲ.
ಓಕೆ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ ಹಾಂ, ಇದೇ ಹಾಕ್ರಿ ಸರ್, ಇದೇ ಹಾಕ್ರಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋಣ ಅಂತ.
ಸರಿ ಸರ್.
ಗಾಡಿ ಮಾತ್ರ ತಗಂದ್ರೆ ನೆನೆಸಿ ಅಂತಾರೆ, ಅದು ನೋಡಿದ್ರು ಅದೇ ರೀತಿ ಐತೆ ಅದು.
ಹಾಂ ಹಾಂ, ಓಕೆ ಸರ್.
ಹ್ಞೂ, ಹಿಂಗೆ ಎಲ್ಲೆಲ್ಲಿ ಒಂದು ಹಿಂಗೆ ಟಚಪ್ಪು ಮತ್ತೊಂದು ಏನೂ ಇಲ್ಲ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ತೆಗೆದುಬಿಟ್ಟು ಅಲ್ಲಿ ಸೇಲ್ ಆಗಿದೆ ಅಂತೇಳಿ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನೀವು ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ.